ಎಲ್ಲೇ ಹೋದ್ರೂ ಕೂಡ ನಮಗೆ ಪರಿಹಾರ ಆಗ್ತಾ ಇಲ್ಲ.
ಹ್ಞೂ
ಲಾಸ್ಟಲ್ಲಿ ಏನಾಗ್ತದೆ ಅಂದರೆ, ಇವಾಗ sri shakthi gnanadevi ಅಮ್ಮನವ್ರ ಸನ್ನಿಧಾನಕ್ಕೆ ಬಂದು ಅವ್ರು ಈ ಥರ ಹೇಳಿದ್ರೆ ಅವ್ರ ಮನೆ ಸಮಸ್ಯೆಗಳಿಗಾಗಿ ನೀವು ಇಲ್ಲೇ ಪರಿಹಾರ ಕೊಡ್ತೀರಾ, ಇಲ್ಲ ಮನೆಗೆ ಹೋಗಿ ಪರಿಹಾರ ಕೊಡ್ತೀರಾ ಸ್ವಾಮಿಗಳೇ?
ಸರ್, ಇಲ್ಲಿ ಕೊಡೋಂಥವು ಇಲ್ಲೇ ಕೊಡ್ತೀವಿ, ಅಥವಾ ಮನೆಗೆ ಬಂದು ಕೊಡಬೇಕಾಗಿರೋಂಥದ್ದು ಮನೆಗೆ ಬಂದು ಕೊಡ್ತೀವಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ವಿಡಿಯೋನ ಕೊನೆ ತನಕ ನೋಡಿ ದಯವಿಟ್ಟು, ಯಾಕಂದರೆ ಒಂದು ಸನ್ನಿಧಾನದ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಇನ್ಫಾರ್ಮೇಷನ್ ಐತೆ ಈ ವಿಡಿಯೋದಲ್ಲಿ, ಭಾಳ ಪವಾಡಗಳು ಸಹ ನಡೆಯುತ್ತೆ. sri shakthi gnanadevi ಅಮ್ಮನವರ ಸನ್ನಿಧಾನದಲ್ಲಿ ಹೆಣ್ಮಕ್ಕಳ ಸಮಸ್ಯೆ ಏನೇ ಇರಲಿ ಇಲ್ಲಿ ಖಚಿತವಾಗಿ ಪರಿಹಾರ ಆಗುತ್ತೆ. ಕುಡಿತ ಚಟ ಆಗಲಿ, ಮಕ್ಕಳಾಗಿಲ್ಲ, ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಅಮ್ಮನವರು ಬಂದ ಭಕ್ತಾದಿಗಳಿಗೆ ಪರಿಹಾರ ಕೊಡ್ತಾ ಇದ್ದಾರೆ. ನೀವು ಸಹ ಹೋಗಿ ಭೇಟಿ ಮಾಡಿ ನಿಮ್ಮ ಕಷ್ಟಗಳೇನಾದ್ರು ಇದ್ರೆ ಖಚಿತವಾಗಿ ವೀರಭದ್ರ ಸ್ವಾಮಿ ಆಶೀರ್ವಾದದಿಂದ ಎಲ್ಲವೂ ನಮ್ಮ ಜೀವನದಲ್ಲಿ ಕಷ್ಟಗಳಿದ್ರೆ ಖಚಿತವಾಗಿ ನಿವಾರಣೆ ಅಂತೂ ಖಚಿತ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಬಹಳ ಇನ್ಫಾರ್ಮೇಷನ್ ಇದೆ, ಅದಕ್ಕಾಗಿ ನಾನು ಹೇಳ್ತಾ ಇರೋದು ಗೈಸ್, ವಿಡಿಯೋನ ನೋಡಿ ಇನ್ಫಾರ್ಮೇಷನ್ ತಗೊಳ್ಳಿ. ನಿಮ್ಗೆ ಹಂಗೆ ಅನಿಸಿದ್ರೆ ನಮ್ಮ ಕೆಲಸ ಆಗುತ್ತೆ ಅಂದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಭೇಟಿ ನೀಡಿ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಇವಾಗ ಸ್ವಾಮಿಗಳು ಡೀಟೇಲ್ ಆಗಿ ಒಂದು ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ಆಮೇಲೆ ನಿಮಗೆ ಇನ್ನೂ ಬೇಕಾದಷ್ಟು ನಾವಿಲ್ಲಿ ಇವತ್ತು ಏನು ನಡೆದಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್.
ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಅಮ್ಮ, ಇಲ್ಲಿ sri shakthi gnanadevi ಅಮ್ಮನವರ ಸನ್ನಿಧಾನಕ್ಕೆ ಹೆಣ್ಣು ಮಕ್ಕಳು ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಹೌದು.
ನಾವು ಕೆಲವ್ರ ಹತ್ರ ಕೇಳಿದ್ದೀವಿ ಸಹ, ಯಾಕಂದ್ರೆ ಹೆಣ್ಮಕ್ಳು ಮುಜುಗರ ಜಾಸ್ತಿ, ಇಂಟರ್ವ್ಯೂ ಎಲ್ಲ ಕೊಡಲ್ಲ.
ಹೌದು ಸರ್, ಹೌದು.
ಆದ್ರೂ ಕೂಡ ಒಂದು ಪ್ರಶ್ನೆ ಏನಂದ್ರೆ, ಇಲ್ಲಿ ಹೆಣ್ಮಕ್ಳ ಸಮಸ್ಯೆಗಳು ಜಾಸ್ತಿ ನಿವಾರಣೆ ಆಗ್ತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹೌದು ಸರ್. ಮೊದಲನೇದಾಗಿ ಏನಂತಂದರೆ, ತುಂಬ ಹೆಣ್ಣು ಮಕ್ಕಳು ಈಗಿನ ಒಂದು ಜನ್ರೇಷನಲ್ಲಿ ತುಂಬ ಮುಟ್ಟಿನ ಸಮಸ್ಯೆ ಅನ್ನೋದೇ ತುಂಬ ಕಾಣ್ತಿದೆ. ಮತ್ತು ಗರ್ಭಕೋಶದ ಸಮಸ್ಯೆ, ಮಕ್ಕಳಾಗ್ತಿಲ್ಲ, ಈ ಥರ ಸಮಸ್ಯೆ ಅನ್ನೋದೇ ಜಾಸ್ತಿ ಅಂದರೆ ಜಾಸ್ತಿ ಕಾಣ್ತಿದೆ. ಅಂಥ ಹೆಣ್ಣು ಮಕ್ಕಳು ಇಲ್ಲಿ ಬಂದು sri shakthi gnanadevi ಮತ್ತು ವೀರಭದ್ರ ಬಸಪ್ಪನವರ ಕ್ಷೇತ್ರದಲ್ಲಿ ಬಂದು ಮೊದಲನೇದಾಗಿ ಈ ಅಮ್ಮನವರ ದರ್ಶನ ಮಾಡಿಕೊಂಡು, ಇಲ್ಲೊಂದು ಮಣ್ಣಿನ ಮಡಿಕೆನೆ ಅದು ಕೂಡ, ಅದರಲ್ಲಿ ಅರಿಶಿಣದ ನೀರು ಅನ್ನೋದನ್ನ ಹಾಕಿಸ್ಕೊಂಡು ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಇರುವಂಥ ಕಾಮಾಖ್ಯ ದೇವಿ ಅನ್ನೋದು, ಕಾಮಾಖ್ಯ ದೇವಿ ಅನ್ನುವಂಥ ಒಂದು ಏನು ಆ ಒಂದು ಹೆಸರಿದೆ, ಅದು ಹೆಣ್ಣು ಮಕ್ಕಳಿಗೆ ಅಂತ ವಿಶೇಷವಾಗಿ ಇರುವಂಥದ್ದು. ಆ ಒಂದು ಸ್ಥಳ ಕೂಡ ಒಂದು ಹೆಣ್ಮಕ್ಳಿಗೆ ಸಂಬಂಧಪಟ್ಟ ಹಾಗೆ ಇರುವಂಥದ್ದು ಸರ್. ಅಲ್ಲಿ ಬಂದು ಇಲ್ಲಿ ಮಾಡಿಸ್ಕೊಂಡು ಹೋಗಿ ಅಲ್ಲಿ ಹೋಗ್ಬಿಟ್ಟು ಒಂದು 3 ಚಂಬು ನೀರು ಹಾಕ್ಸ್ಕೊಂಡು 9 ಪ್ರದಕ್ಷಿಣೆ ಮಾಡಿ ಅವ್ರ ಕೈಯಾರೆ ಅವರೇನೆ ಒಂದು ಕೆಂಪು ಅನ್ನ ಮಾಡಿ ಅಲ್ಲಿ ಎಡೆ ಹಾಕೋದ್ರಿಂದ ಅವರು ಒಂದು ಮುಟ್ಟಿನ ಸಮಸ್ಯೆ ಅನ್ನೋದು ವೇಗವಾಗಿ ಕ್ಲಿಯರ್ ಆಗುತ್ತೆ ಸರ್. ಅದು ಇನ್ನೊಂದು ಏನಂತಂದರೆ ಅಲ್ಲಿ ಆಗಾಗ ಸರ್ಪ ಸಂಚಾರ ಅನ್ನೋದು ಕೂಡ ಆ ನೀರಿನಲ್ಲಿ ಆಗ್ತಾ ಇರುತ್ತೆ, ಅಲ್ಲೇ ಇರುತ್ತೆ ಕೂಡ, ಆಗ್ತಾ ಇರುತ್ತೆ ಕೂಡ. ಕೆಲವೊಂದು ಭಕ್ತಾದಿಗಳು ಕೂಡ ಅದನ್ನ ಅವರೇ ಒಂದು ಕಣ್ಣಾರೆ ನೋಡಿ ಅದನ್ನ ಕಣ್ ತುಂಬಿಸ್ಕೊಂಡಿದ್ದಾರೆ. ಮತ್ತೇನಪ್ಪ ಅಂದರೆ ಇದು ನಂದಿ ಮತ್ತು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರಗಳಿಗೆ ಒಂದು ಮಧ್ಯಭಾಗದಲ್ಲಿ ಬರುತ್ತೆ. ಪೂರ್ವದಿಂದ ಪಶ್ಚಿಮಕ್ಕೆ ನೀರು ಹರಿಯುತ್ತೆ ಅಲ್ಲಿ. ಆ ಒಂದು ಪೂರ್ವದಿಂದ ಪಶ್ಚಿಮಕ್ಕೆ ಏನು ನೀರು ಹರಿಯುತ್ತೆ, ಪಶ್ಚಿಮ ದಿಕ್ಕಿಗೆ ತಿರುಗಿ ಅವ್ರು ನೀರು ಹಾಕ್ಸ್ಕೊಳ್ಳೋದ್ರಿಂದ ಅವ್ರ ಕಷ್ಟ ಅನ್ನೋದು ಕೂಡ ಹಾಗೆ ಮುಳುಗು ಹೋಗ್ಲಿ ಅನ್ನೋಂಥದ್ದು ಒಂದು ವಿಶೇಷತೆ ಸರ್. ಇಲ್ಲಿ ತುಂಬ ಹೆಣ್ಣು ಮಕ್ಕಳು ಬರ್ತಿರುವಂಥ ಕಾರಣನೇ ಅದು. ಯಾಕಂದರೆ ಎಲ್ಲ ಒಂದು ವಿಚಾರನೂ ಹೇಳ್ಕೊಳಕ್ಕಾಗಲ್ಲ. ಕೆಲವೊಬ್ಬರು ಫ್ರಾಂಕಾಗಿ ಹೇಳ್ಕೊತಾರೆ, ಕೆಲವೊಬ್ರಿಗೆ ಒಂದು ಸ್ವಲ್ಪ ಮುಜುಗರ ಅನ್ನೋದು ಇರುತ್ತೆ, ಹಾಗಾಗಿ ಹೇಳ್ಕೊಳಕ್ಕಾಗ್ತಿಲ್ಲ. ಹೇಳ್ಕೊಳಕ್ಕಾಗದೇ ಇರೋಂಥ ಹೆಣ್ಮಕ್ಳು ಕೂಡ ಇಲ್ಲಿ ಬಂದು ನಮ್ಮ ಸ್ಟಾಫ್ ಆಗಲಿ ನಮ್ಮ ಹತ್ರ ಆಗಲಿ ಮಾತಾಡಿದಾಗ ಅದ್ರ ವಿವರಣೆ ನಾವು ಕೊಡ್ತೀವಿ ಸರ್, ಹೇಗೆ ಮಾಡೋದು ಏನು ಅಂತ.
ಆಯ್ತಮ್ಮ, ಭಾಳ ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ರೆ.
ಹಾಂ ಸರ್.
ಯಾಕಂದರೆ ನಾವು ಪ್ರಶ್ನೆ ಏನು ಕೇಳಿದಿರ ಅಂದರೆ ನಮ್ಮ ಬರೋ ಜನಗಳಿಗೆ ಒಳ್ಳೇದಾಗಲಿ, ಕಷ್ಟದಲ್ಲಿ ಇರ್ತಾರೆ ಅನ್ನೋ ಇದಕ್ಕಾಗಿ ಭಾಳ ಧನ್ಯವಾದಗಳು.
ಹೌದು ಸರ್, ಹೌದು ಸರ್, ಹೌದು ಹೌದು.
Shri Shakti Gnanadevi ಅಮ್ಮನವರ ಸನ್ನಿಧಾನದಲ್ಲಿ ವಾಗ್ದಾನ ಕೊಡುವ ಪದ್ಧತಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಗೈಸ್. ಎಲ್ಲ ಕಡೆ ಬಲಗಡೆ ಎಡಗಡೆ, ಇಲ್ಲಿ ನಿಮ್ಮ ಕೆಲಸ ಆಗಂಗಿದ್ರೆ ಎಡಗಡೆ ಕೊಡ್ತಾಳೆ ಆ ತಾಯಿ. ಕಷ್ಟ ಪರಿಹಾರ ಆಗಂಗಿದ್ರೆ ಖಚಿತವಾಗಿ ಎಡಗಡೆ, ಇಲ್ಲ ಅಂದರೆ ಬಲಗಡೆ. ನಿಮ್ಮ ಕಷ್ಟ ಸ್ವಲ್ಪ ನಿಧಾನಕ್ಕಾಗುತ್ತೆ ಅಂದರೆ ಇಲ್ಲಿ ಬಲಗಡೆ ಕೊಡುವಂತಹ ಪದ್ಧತಿ. ಅಮ್ಮನವರ ಸನ್ನಿಧಾನದಲ್ಲಿ ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ಒಬ್ಬರು ಕೋಳಿ ಫಾರ್ಮ್ ಇಟ್ಕೊಂಡಿದ್ರು. ಆ ಫಾರ್ಮಲ್ಲಿ ಎಲ್ಲೋ ಎಲ್ಲೋ ಒಂದು ಜಾಗದಲ್ಲಿ ಹೋಗಿ ಕೇಳಿದಾಗ ಅದು ಏಳಿಗೆ ಆಗಲ್ಲ ಅಂತ ಹೇಳಿದ್ರಂತೆ. ಆದರೂ ಸಹ ಅಮ್ಮನವರ ಸನ್ನಿಧಾನಕ್ಕೆ ಬಂದ ಮೇಲೆ ಕೋಳಿ ಫಾರ್ಮ್ ಓಪನ್ ಮಾಡಿ 6 ತಿಂಗಳಲ್ಲೇ ಒಂದು 2.5 ಲಕ್ಷ ರೂಪಾಯಿ ಅವರು ಸಂಪಾದನೆ ಮಾಡಿ ಇವತ್ತು ಇಲ್ಲಿ ಅಮ್ಮನಿಗೆ ಬಲಿ ಕೊಡ್ತಾ ಇದ್ದಾರೆ. ಭಾಳ ಅದ್ಭುತ. ನನಗಂತೂ ಏನನ್ಸಂದರೆ ಶಕ್ತಿ ಇದೆ, ಭಕ್ತಿಯಿಂದ ಬನ್ನಿ, ಶ್ರದ್ಧೆಯಿಂದ ಪೂಜೆ ಮಾಡಿ, ನಿಮ್ಮ ಕಷ್ಟಗಳು ಸಹ ಪರಿಹಾರ
ಸ್ವಾಮಿಗಳೇ ನಮಸ್ಕಾರ,
ಸರ್ ನಮಸ್ತೆ ಸರ್.
ಆಗುವಂತಹ ಅಮ್ಮನವರ ಸನ್ನಿಧಾನ.
ಶುಭೋದಯ ನಿಮಗೆ. ಸ್ವಾಮಿಗಳೇ, ನಾವಿವತ್ತು ವಿಡಿಯೋ ಮಾಡೋಕ್ಕೆ ಏನು ಬಂದಿದ್ದೀರ ಅಂದರೆ, ಅಮ್ಮನವ್ರ ಪ್ರಚಾರ 4 ಕಡೆ ಆಗ್ತಾ ಇದೆ. ಸಮಸ್ಯೆ ತಗೊಂಡು ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ. ಸ್ವಾಮಿಗಳೇ, ನಮ್ಮ ಈ ಕ್ಷೇತ್ರದಲ್ಲಿ, ಅಮ್ಮನವ್ರ ಕ್ಷೇತ್ರದಲ್ಲಿ ಕುಡಿತ ಚಟ ಬಿಡಿಸೋದು ಬಹಳ ಇದಾಗುತ್ತೆ. ಇಲ್ಲಿ ಬಂದ ತಕ್ಷಣನೇ ನಾವು ಕುಡಿ ಚಟ ಬಿಟ್ಟಿದ್ದೀರಿ. ಎಷ್ಟೋ ಜನಗಳು ಕ್ವಶನ್ ಆಗ್ತಾರೆ ಕಿ ಇಲ್ಲಿ ಏನು ಅಲ್ಲಿ ಹೋಗ್ತಾನೆ ಎಲ್ಲ ರೆಡಿ ಆಗ್ಬಿಡ್ತೀರಾ ಅಂದರೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡಿ.
ಸರ್, ಇದು Shri Shakti Gnanadevi Veerabhadra Swami ಬಸಪ್ಪನವರು ಕ್ಷೇತ್ರ. ಇದು ಬಂದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, GantiganaHalli ಗ್ರಾಮ ಸರ್. ಇಲ್ಲಿ ಬರ್ತದಂಗೆ ಏನೂ ಆಗಲ್ಲ ಸರ್. ಯಾಕಂದರೆ ಒಂದು ಇವಾಗ ಅಕಸ್ಮಾತ್ ಇವಾಗ ಅವ್ರ ಊರಿಂದ ಇಲ್ಲಿ ಈ ಸನ್ನಿಧಾನಕ್ಕೆ ಬರೋಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಅಲ್ವಾ?
ಹ್ಮ್
ಮತ್ತು ಇಲ್ಲಿ ಬಂದು ಒಂದು 9 ವಾರ ಅನ್ನೋದು ಕುಡಿತ ಚಟಕ್ಕೋಸ್ಕರನೇ ಇಟ್ಟಿದ್ದೀರಿ ಸರ್. ಯಾಕಂದರೆ ಮಣ್ಣಿನ ಮಡಿಕೆಯಿಂದ ನೀರು ಹಾಕ್ಸ್ಕೊಂಡು 48 ರೌಂಡು ಪ್ರದಕ್ಷಿಣೆ ಮಾಡಿ ಅದು ಹಾಕ್ಸ್ಕೊಂಡು 9 ವಾರ ಅನ್ನೋದು ಇಲ್ಲಿ ಯಾವಾಗ ಒಂದು ವ್ರತ ಅನ್ನೋದು ಮಾಡಿ 3 ಹೋಮ ಅನ್ನೋದು ಯಾವಾಗ ಕಂಪ್ಲೀಟ್ ಮಾಡ್ತಾರೋ ಆ ಒಂದು 100 to 100% result ತೊಗೊತಾರೆ ಸರ್.
ಹ್ಮ್
ಸುಮ್ಮನೆ ಬಂದರು ಹೋದ್ರು ಅದೆಲ್ಲ ರಿಸಲ್ಟ್ ಇಲ್ಲ ಸರ್, ವೇಸ್ಟು ಅಂತಾರೆ.
ಹ್ಮ್
ಇಲ್ಲಿ ಗಂಟ ಬರೋಂಥ ಅವಶ್ಯಕತೆನೇ ಇಲ್ಲ.
ಅಂದ್ರೆ ಅಮ್ಮನ್ ನಂಬಿ ಇಲ್ಲಿ ನಾವು ಹೇಳಿದ ಪ್ರಕಾರ ಮಾಡಿದ್ರೆ ಅವ್ರಿಗೆ ಕುಡಿತ ಚಟ ಖಚಿತವಾಗಿ ಹೊರ್ಟೋಗುತ್ತೆ.
ಹೌದು ಸರ್, ತನ್ನ ಸಂಸಾರನ ತಾನು ಉಳಿಸ್ಕೊಬೇಕು, ತುಂಬ ಚೆನ್ನಾಗಿ ಹೋಗ್ಬೇಕು, ನಾವೆಲ್ಲರ್ಕಿಂತ ಒಂದು ರೀಡ್ ಆಗಿರಬೇಕು ಅನ್ನಂಗಿತ್ತು ಅಂದರೆ ನೆಮ್ಮದಿಗೆ ಬರಬಹುದು.
ಹ್ಮ್
ಆಟದಿಂದ ಮಾಡ್ಬೇಕು ಸರ್ ಏನೇ ಆಗಲಿ.
ಹ್ಮ್
ಇವಾಗ ದೊಡ್ಡವರು ಒಂದು ಗೋಲು ಅಂತ ಹೇಳ್ತಾರೆ ಅಲ್ವಾ?
ಹ್ಮ್
ಆ ಗೋಲ್ ಯಾವ ಥರ ಇರುತ್ತೆ, ಕಷ್ಟ ಸುಖ ನೋವು ನಲಿವು ಪ್ರತಿಯೊಂದು ಇರುತ್ತೆ, ಅದನ್ನೆಲ್ಲ ಇದು ಮಾಡ್ಕೊಂಡು ಬರಬೇಕಲ್ವಾ?
ಹ್ಮ್ ಹ್ಮ್
ಬರಲ್ಲೇನೆಲ್ಲ ಸುಮ್ಮನೆ ಮನೆ ತಗ ಕೂತ್ಕೊಂಡು ಆ ಬಿಡು ಅಂದರೆ ಅದು ಹೆಂಗೆ ಸರ್ ಬರುತ್ತೆ?
ಹ್ಮ್
ಆಗೋದಿಲ್ವಲ್ಲ, ಕಷ್ಟ ಆಗುತ್ತೆ. ಇಲ್ಲಿ ಬಂದು ಕರೆಕ್ಟಾಗಿ ನೀವು ಮಣ್ಣಿನ ಮಡಿಕೆಯಲ್ಲಿ ವಿಶೇಷವಾಗಿ ನೀರು ಹಾಕ್ಸ್ಕೊಳ್ರಿ.
ಹ್ಮ್
ಅಮ್ಮನ ಮುಂದೆಗಡೆ ಇಲ್ಲಿ ಮಣ್ಣಿನ ಮಡಿಕೆ ಇಡ್ತೀರಿ, ತನಗೆ ತಾನೇ ತಿರುಗುತ್ತೆ.
ಹ್ಮ್
ನಾನು ಬಂದು ತಿರುಗಿಸ್ತೀನಾ?
ಹ್ಮ್ ಹ್ಮ್
ತಿರುಗ್ಸೋಕ್ಕಾಗಲ್ಲ. ಯಾಕಂದ್ರೆ ನಾನು ಇಲ್ಲಿ ನಿಂತ್ಕೊಂಡಿರ್ತೀನಿ, ಅದು ಅಮ್ಮನೂ ನೀವು ಕೂತ್ಕೊಂಡಿರ್ತೀರ, ನೀವು ಮಾತ್ರ ಅದು ಕಣ್ಣಾರು ನೋಡ್ತೀರ.
ಅಂದ್ರೆ ಮಣ್ಣಿನ ಮಡಿಕೆ ತಿರುಗಿಸ್ತಾರಲ್ಲ ಸ್ವಾಮಿಗಳೇ, ಅವಾಗ ಎಡಗಡೆ ಬಲಗಡೆ ಅಂತ ಹೇಳ್ತೀರಾ, ಅದು ಏನು ಮೊದಲು ನಮ್ಗೆ ಕುಡಿತ ಚಟ ಬಿಡಬೇಕು ಅಂದಾಗ ಯಾವ ಕಡೆ ತಿರುಗುತ್ತೆ ಅದು?
ಹಾಂ, ಹೌದು ಸರ್. ಸರ್ ಅತಿ ವೇಗವಾಗಿ ಅಂದರೆ ಮೊದಲನೇ ವಾರಕ್ಕೆ ಬಿಡ್ತಾರೆ ಅನ್ನಂಗಿತ್ತಂದರೆ ಎಡಗಡೆ ಕೊಡುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಲೇಟ್ ಆಗುತ್ತೆ ಅನ್ನಂಗಿತ್ತಂದರೆ 9 ವಾರ ನಿಂಗೆ ಟೈಮ್ ಬೇಕೇ ಬೇಕು ಅನ್ನಂಗಿತ್ತಂದರೆ ಬಲಗಡೆ ತಿರುಗುತ್ತೆ ಸರ್.
ಹ್ಮ್ ಹ್ಮ್
ಅಕಸ್ಮಾತ್ ನೀವು ಬಿಡೋದಿಲ್ಲ, ತಿರ್ಗೋದೇ ಇಲ್ಲ, ಸ್ಟಾಪ್ ಆಗುತ್ತೆ.
ಹಂಗೆ ಅವಾಗ ಅರ್ಥ ಆಗುತ್ತೆ ನಿಮ್ಗೆ ನಾವು ಇನ್ನ ವ್ರತ ಮಾಡಿಸ್ಬೇಕು ಅವ್ರ ಹತ್ರ 9 ವಾರ.
ಹೌದು ಹೌದು. ಆವಾಗ ನಾವು ಅವ್ರಿಗೆ ಯಾವ ಥರ ಹೆಂಗೆ ಮಾಡಿಸ್ಬೇಕು, ಯಾವ ಥರ ಕಠಿಣವಾಗಿ ಸಮಸ್ಯೆನ ಇದನ್ನ ಯಾವ ಥರ ಒಂದು ಬಗೆಹರಿಸ್ಕೊಂಡು ಕೊಡಬೇಕು ಸರ್. ಇಲ್ಲಿ ಏನು ಗೊತ್ತಾ, ಇವಾಗ ಡ್ರಿಂಕಿಂಗ್ ಅಂದರೆ ಇವಾಗ ರೀ ಹಾಕ್ತಾರೆ, ಅಲ್ಲಾಗ್ತಾರೆ, ಇಲ್ಲಾಗ್ತಾರೆ, ತಿಂಗ್ಳಾಂಗಟ್ಲೆ ಇರ್ತಾರೆ.
ಹ್ಮ್
ಅದೇನಾದ್ರು ಕೂಡಿ ಹಾಕೊಂಡಿರ್ತಾರೆ, ಕೂಡಿ ಹಾಕೊಂಡು ಮತ್ತೆ ಬಿಡ್ತಿದ್ದಂಗೆ ಅವ್ರು ತೊಗೊಂತಾರೆ.
ಹಾ
ಇಲ್ಲಿ ಕೂಡಿ ಹಾಕೋದಿಲ್ವಲ್ಲ ಸರ್, ಬರ್ತದಂಗೆ ಮೊದಲನೇ ವಾರಕ್ಕೆ ಬರ್ತಿದ್ದಂಗೆ ಇಲ್ಲಿ ನೀರು ಹಾಕ್ಸ್ಕೊಂಡು ಒಂದು ತಡೆ ಮುಡುಪು ಎಲ್ಲ ಅಮ್ಮಂದೊಂದು ಕಾರ್ಯಗಳು ಯಾವ ಥರ ಐತೆ ಅದೆಲ್ಲ ಮುಗಿಸ್ಕೊಂಡು ಹೋಗ್ತಿದ್ದಂಗೆ ಮತ್ತೆ ಅವ್ರು ಒಂದೇ ವಾರಕ್ಕೆ ಬಿಟ್ಟಿರೋ ತುಂಬ ರಿಸಲ್ಟ್ ಇದೆ ಅಲ್ವಾ ಸರ್.
ಹಾ ಹ್ಮ್ ಹ್ಮ್
ಅಲ್ಲಿ ತಿಂಗ್ಳಾಂಗಟ್ಲೆ ಕೂಡಾಕ್ಬೇಕು. ಇಲ್ಲಿ ಯಾವ ಥರದಿಲ್ಲಲ್ಲ ಸರ್. ಮೊದಲನೇ ವಾರಕ್ಕೆ ಬಂದರು ನೀರು ಹಾಕ್ಸ್ಕೊಂಡ್ರು ಒಂದು 3 ಅವರ್ 4 ಅವರ್ ಇಲ್ಲಿ ಇರ್ತಾರೆ, ಮತ್ತೆ ಹೋಗ್ತಾರೆ. ನಾವೇನು ಮ್ಯಾಜಿಕ್ ಮಾಡೋಕ್ಕಾಗುತ್ತೆ ಸರ್?
ಇದರಲ್ಲಿ ಅಮ್ಮನವರ ಸನ್ನಿಧಾನದ ಅಡ್ರೆಸ್ ಒಂದು ಸ್ವಲ್ಪ ಹೇಳ್ಬಿಡಿ.
ಸರ್ ಇದು ಬಂದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, GantiganaHalli ಗ್ರಾಮ ಸರ್. ದೊಡ್ಡಬಳ್ಳಾಪುರದಿಂದ 12 ಕಿಲೋಮೀಟ್ರ್ shri shakti gnanadevi Veerabhadra ಬಸಪ್ಪನವರೊಂದು ಪುಣ್ಯಕ್ಷೇತ್ರ ಮತ್ತು ಭೋಗಿನಂದೀಶ್ವರ ಸ್ವಾಮಿ ಅಥವಾ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಸಮೀಪದಲ್ಲಿರುವಂತಹ ಪುಣ್ಯಕ್ಷೇತ್ರ shri shakti gnanadevi sir.
ಹ್ಮ್ ಆಯಿತು ಸ್ವಾಮಿಗಳೇ, ಧನ್ಯವಾದಗಳು, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ.